ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ನನ್ನ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಈ ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ನಾನು ಹೇಳೋ ವಿಷಯ ಕೇಳಿ. ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬರ್ಸು ಸಬ್ಸ್ಕ್ರೈಬ್ ಮಾಡ್ಕೊಳೋದು ಉಚಿತವಾಗಿರುತ್ತೆ. ನಿಮಗೆ ಯಾವ ರೀತಿ ವಿಡಿಯೋ ಬೇಕು, ನಿಮಗೆ ಏನು ಸಮಸ್ಯೆ ಇದೆ, ಅದರ ಬಗ್ಗೆ ನನಗೆ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಅದರ ಬಗ್ಗೆನೇ ವಿಡಿಯೋ ಮಾಡಿ ಹಾಕ್ತೀನಿ. ನನಗೆ ಗೊತ್ತಿತ್ತು ಅಂತ ಹೇಳಿದ್ರೆ ಬೇಗನೆ ಹಾಕ್ತೀನಿ, ಗೊತ್ತಿಲ್ಲ ಅಂದರೆ ತಿಳ್ಕೊಂಡು ಹಾಕ್ತೀನಿ. ಈಗ ಇವತ್ತಿನ ಟಾಪಿಕ್ ಏನು ಅಂತ ಹೇಳಿದ್ರೆ, ಗೂಗಲ್ ಅಕೌಂಟ್ ಪಾಸ್ವರ್ಡ್ನ ಯಾವ ರೀತಿ ಚೇಂಜ್ ಮಾಡಬೇಕು. ನಾನು ಪಾಸ್ವರ್ಡ್ನ ಮರ್ತೋಗಿದ್ದೀನಿ, ನನಗೀಗ ಪಾಸ್ವರ್ಡ್ ನೆನಪಿಲ್ಲ. ಆ ನೆನಪಿಲ್ಲದ ಪಾಸ್ವರ್ಡ್ನ ಯಾವ ರೀತಿ ರಿಕವರಿ ಮಾಡಬೇಕು, ಇಲ್ಲ ನನಗೆ ಆ ಪಾಸ್ವರ್ಡ್ ಬೇಡ, ಹೊಸ್ದಾಗಿ ನಾನು ಪಾಸ್ವರ್ಡ್ನ ಯಾವ ರೀತಿ ಚೇಂಜ್ ಮಾಡಬೇಕು, ಆ ಚೇಂಜ್ ಮಾಡೋದು ಯಾವ ರೀತಿ ತಿಳಿಸ್ಕೊಡಿ ಅಂತ ತುಂಬ ಜನ ವಾಟ್ಸಪ್ ಮೂಲಕ, ಕಾಲ್ ಮುಖಾಂತರ ಎಲ್ಲ ಕೇಳ್ತಾ ಇದ್ರಿ. ಅದಕ್ಕೆ ನಾನು ಇವತ್ತಿನ ವಿಡಿಯೋದಲ್ಲಿ how to change in gmail password, Gmail ಅಕೌಂಟ್ನ ಪಾಸ್ವರ್ಡ್ನ ಯಾವ ರೀತಿ ಚೇಂಜ್ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಇದು ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಕೊನೆಗೆ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಸುಲಭ ರೀತಿಯಲ್ಲಿ ನಾನು ಹೇಳ್ತಾ ಇದ್ದೀನಿ, ಭಾರಿ ಕಷ್ಟಪಡೋದೇನಿಲ್ಲ ನಿಮ್ಮ ಪಾಸ್ವರ್ಡ್ ಚೇಂಜ್ ಮಾಡಲಿಕ್ಕೆ. ನೀವು ಮಾಡಬೇಕಾಗಿರೋದು ಇಷ್ಟೇ, ನಿಮ್ಮ ಫೋನಲ್ಲಿ ತೆಗೆದುಕೊಂಡು ಗೂಗಲ್ ಕ್ರೋಮನ್ನು ಓಪನ್ ಮಾಡಿ. ಗೂಗಲ್ ಕ್ರೋಮ್ನ ಓಪನ್ ಮಾಡ್ಕೊಳ್ಳಿ. ಆ ಗೂಗಲ್ ಕ್ರೋಮ್ನ ಓಪನ್ ಮಾಡ್ಕೊಂಡ್ಮೇಲೆ ನೀವು ಏನು ಮಾಡಬೇಕು ಅಂದರೆ, ಅಲ್ಲಿ ಸರ್ಚ್ ಬಾರ್ ಬರುತ್ತೆ. ಆ ಸರ್ಚ್ ಬಾರಲ್ಲಿ ನೀವು ಟೈಪ್ ಮಾಡಬೇಕು. ಏನಂತ ಟೈಪ್ ಮಾಡಬೇಕು? gmail.passwordchange ಅಂತ ಟೈಪ್ ಮಾಡಿ. ಏನು ಹೇಳಿ? gmail.password.change.com ಅಂತ ಕ್ಲಿಕ್ ಮಾಡಿ. .com ಬೇಕಾದರೆ ಕೊಟ್ಟೋದು ಬೇಕಾಗಿಲ್ಲ, ಹಾಗೆ ಕ್ಲಿಕ್ ಮಾಡಿ. ಆವಾಗ ಸರ್ಚನ್ನು ಸರ್ಚ್ ಮಾಡಿ. ಆ ಸರ್ಚ್ ಬಾಕ್ಸ್ನ ಓಪನ್ ಮಾಡಿದ ಮೇಲೆ, ಸರ್ಚ್ ಆದಮೇಲೆ ನಿಮಗೆ ಅಲ್ಲಿ ಕೆಳಗಡೆ ಒಂದು ಬರುತ್ತೆ ಚೇಂಜ್ ಪಾಸ್ವರ್ಡ್ ಅಂತ. ಆ ಚೇಂಜ್ ಪಾಸ್ವರ್ಡ್ ಮೇಲೆ ನೀವು ಕ್ಲಿಕ್ ಮಾಡಿ. ಈ ರೀತಿ ಕ್ಲಿಕ್ ಮಾಡಿದ ಮೇಲೆ ನಿಮ್ಮ ಫೋನಿನ ಪಾಸ್ವರ್ಡ್ ಕೇಳುತ್ತೆ. ಪಾಸ್ವರ್ಡ್ ಏನಪ್ಪ ಅಂತ ಹೇಳಿದ್ರೆ, ನೀವು ಫೋನಿಗೆ ಏನು ಪ್ಯಾಟ್ರನ್ ಇಟ್ಟಿರ್ತೀರ, ಏನು ಲಾಕ್ ಇಟ್ಟಿರ್ತೀರ, ಅದನ್ನು ಕೇಳುತ್ತೆ. ಅದನ್ನು ಕ್ಲಿಕ್ ಮಾಡಿ. ಅದನ್ನು ಕ್ಲಿಕ್ ಮಾಡಿದ ಮೇಲೆ ನಿಮಗೆ ನ್ಯೂ ಪಾಸ್ವರ್ಡ್ ಅಂತ ಕೇಳುತ್ತೆ. ಆ ನ್ಯೂ ಪಾಸ್ವರ್ಡ್ ಮೇಲೆ ನಿಮಗೆ ಇಷ್ಟ ಆಗುವ ಪಾಸ್ವರ್ಡನ್ನು ಎಂಟರ್ ಮಾಡಿ.
ಅದು ನಿಮಗೆ ಗೊತ್ತಾಗುವ ರೀತಿ ಇರಲಿ, ಈಸಿಯಾಗಿ ಯಾವುದು ಹಾಕಬೇಡಿ. ಇನ್ನೊಂದು ಕೆಳಗಡೆ ಕನ್ಫರ್ಮ್ ಪಾಸ್ವರ್ಡ್ ಅಂತ ಬರುತ್ತೆ. ಆ ಕನ್ಫರ್ಮ್ ಪಾಸ್ವರ್ಡ್ ಮೇಲೆ ಕ್ಲಿಕ್ ಮಾಡಿ. ಮತ್ತೆ ಅದೇ ಪಾಸ್ವರ್ಡ್ನ ಸೇಮ್ ಹಾಕಿ, ಯಾಕೆಂದರೆ ಎರಡೂ ಸೇಮ್ ಆಗಿರಬೇಕು. ಆಮೇಲೆ change password ಅಂತ ಕ್ಲಿಕ್ ಬರುತ್ತೆ. ಅದನ್ನು ಕ್ಲಿಕ್ ಮಾಡಿದ ಮೇಲೆ ಒಂದು ಆಪ್ಷನ್ ತೋರಿಸುತ್ತೆ ಫೋನಲ್ಲಿ, ಯಾವುದಕ್ಕೆ ಮೆಸೇಜ್ ಹೋಗಬೇಕು, ಯಾರು ಚೇಂಜ್ ಮಾಡಿದ್ದಾರೆ ಅಂತ. ಅದಾದಮೇಲೆ ಕಂಟಿನ್ಯೂ ಅಂತ ಕ್ಲಿಕ್ ಮಾಡಿದರೆ ಡೈರೆಕ್ಟಾಗಿ ನಿಮ್ಮ ಪಾಸ್ವರ್ಡ್ ಚೇಂಜ್ ಆಗುತ್ತೆ. ಇದು ಸುಲಭ ರೀತಿ ಇದೆ. ಇದು ಒಮ್ಮೆ ಟ್ರೈ ಮಾಡಿ. ಪಾಸ್ವರ್ಡ್ ಕಳೆದೋಗಿತ್ತು ಅಂತೇಳಿದರೆ ಈ ರೀತಿಯಾಗಿ ನಿಮ್ಮ ಪಾಸ್ವರ್ಡ್ನ ಚೇಂಜ್ ಮಾಡಿಕೊಂಡು ಜಿಮೇಲ್ನ ಯೂಸ್ ಮಾಡ್ಕೊಳ್ತಾ ಹೋಗಿ. ಅಕಸ್ಮಾತ್ ಇನ್ನೂ ಗೊತ್ತಾಗಲಿಲ್ಲ ಅಂದರೆ ಇಲ್ಲಿ ರಿಯಲ್ ಆಗಿ ಸ್ಕ್ರೀನ್ ರೆಕಾರ್ಡ್ನ ಹಾಕ್ತೀನಿ, ನೋಡಿ ಗೊತ್ತಾಗುತ್ತೆ.
ಒಮ್ಮೆ ಮಾಹಿತಿ ಕೊಡ್ತೀನಿ. ನಿಮ್ಮ ಫೋನಲ್ಲಿ ಗೂಗಲ್ ಕ್ರೋಮನ್ನು ಓಪನ್ ಮಾಡಿ. ಗೂಗಲ್ ಕ್ರೋಮನ್ನು ಓಪನ್ ಮಾಡಿದ ಮೇಲೆ ಈ ರೀತಿ ಸರ್ಚ್ ಬಾಕ್ಸ್ ಬರುತ್ತೆ. ಈ ಸರ್ಚ್ ಬಾಕ್ಸ್ ಮೇಲೆ gmail.password.change ಅಂತ ಟೈಪ್ ಮಾಡಿ. ಈ ರೀತಿ ಟೈಪ್ ಮಾಡಿದ ಮೇಲೆ ನೀವು ಸರ್ಚ್ ಬಾಕ್ಸನ್ನು ಸರ್ಚ್ ಮಾಡಬೇಕಾಗತ್ತೆ. ಸರ್ಚ್ ಮಾಡಿದ ಮೇಲೆ ಇಲ್ಲಿ ನಿಮಗೆ ಕಾಣ್ತಾ ಇದೆ ನೋಡಿ, change password ಅಂತ. ಈ change password ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ನಿಮ್ಮ ಫೋನಿನ ಪಾಸ್ವರ್ಡನ್ನು ಕೇಳುತ್ತೆ. ಅಂದರೆ ನೀವು ಪ್ಯಾಟ್ರನ್ ಇಟ್ಟಿದ್ರೆ ಪ್ಯಾಟ್ರನ್ನು, ಇಲ್ಲ ಪಿನ್ ಇಟ್ಟಿದ್ರೆ ಪಿನ್. ಈ ರೀತಿ ಆದಮೇಲೆ ನಿಮಗೆ ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. ಗೊತ್ತಾಗಿಲ್ಲ ಅಂದರೆ ಝೂಮ್ ಮಾಡ್ಕೊಳ್ಳಿ. ಇಲ್ಲಿ ನಿಮಗೆ ಬೇಕಾಗುವ ಹೊಸ ಪಾಸ್ವರ್ಡನ್ನು ಹಾಕಿ. ಇಲ್ಲಿ ಒಂದು ವಿಷಯ ಹೇಳ್ತೀನಿ, ಒಂದೇ ರೀತಿ ಇರಬೇಕು, ಹಳೆ ಪಾಸ್ವರ್ಡನ್ನು ಹಾಕಬೇಡಿ. ಮತ್ತು ಸುಲಭಕರ ಇರುವಂತಹ ಪಾಸ್ವರ್ಡ್ನ ಯಾವುದೇ ಕಾರಣಕ್ಕೂ ಹಾಕಬೇಡಿ. ಅದು ಹ್ಯಾಕ್ ಮಾಡಲಿಕ್ಕೆ ಈಸಿ ಆಗುತ್ತೆ. ಕಷ್ಟಕರವಾಗಿರುವ ಪಾಸ್ವರ್ಡನ್ನು ಹಾಕಿ. ಹಾಕಿದ ಮೇಲೆ ಕಂಟಿನ್ಯೂ change password ಅಂತ ಬರುತ್ತೆ. change password ಮೇಲೆ ಕೊಡಿ. ನಂದು ನೋಡಿ ಈ ರೀತಿ ಬಂತು. ಯಾಕೆ ಅಂದರೆ ಹಳೆಯ ಪಾಸ್ವರ್ಡನ್ನೇ ಮತ್ತೆ ಹಾಕಿದ್ದೆ ಅಂತ ಕಾಣುತ್ತೆ. ಅದಕ್ಕೋಸ್ಕರ ಈಗ ಇನ್ನೊಂದು ಬದಲಾವಣೆ ಮಾಡಿ ಹಾಕ್ತಾ ಇದ್ದೀನಿ. ಇನ್ನೊಮ್ಮೆ ಹೇಳ್ತೀನಿ, ಪಾಸ್ವರ್ಡು ನಿಮಗೆ ಗೊತ್ತಿರುವ ರೀತಿ ಇರಲಿ. ಎರಡು ಒಂದೇ ರೀತಿ ಪಾಸ್ವರ್ಡ್ ಹಾಕಿ change password ಕೊಟ್ಮೇಲೆ, change password ಆದಮೇಲೆ ಈ ರೀತಿ ಸರ್ಚ್ ಬಾಕ್ಸಿಗೆ ಹೋಗುತ್ತೆ. ಈ ರೀತಿ ಆದಮೇಲೆ ನಿಮಗೆ ಪಾಸ್ವರ್ಡ್ ಚೇಂಜ್ ಆಗಿದೆ ಅಂತ ಮೆಸೇಜ್ ಬರುತ್ತೆ. ಮತ್ತು ನಿಮ್ಮ ಮೇಲಿಗೂ ಸಹ ಇಮೇಲ್ ಬರುತ್ತೆ. ಈ ರೀತಿ ಸುಲಭವಾಗಿ ಚೇಂಜ್ ಮಾಡ್ಕೋಬಹುದು.